ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತೊಂದು ದಿವಸ ನಿಮಗೆ ಪ್ಯೂರ್ ನಾಟಿ ಕುರಿನ ತೋರ್ಸೋಣಂತ ಬಂದಿದ್ದೀನಿ. ಅದು ಒಂದು ಬನ್ಕುಪ್ಪೆ ಹತ್ರ ಇರೋ ನಿಮ್ನಳ್ಳಿಗೆ, ರಾಮನಗರ ತಾಲೂಕು, ಕನಕಪುರ, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಹನ್ನಳ್ಳಿ ಗ್ರಾಮದಲ್ಲಿ ವಾಸವಾಗಿರುವಂಥ ನಮ್ಮ ಯಜಮಾನರು, 80 ವರ್ಷ ವಯಸ್ಸು.
ಅನ್ನಳ್ಳಿ.
ಇವರು ಪ್ಯೂರ್ ನಾಟಿ ಕುರಿನ ಮೇಯಿಸ್ತಾವ್ರೆ. ಎಷ್ಟು ಮೇಯಿಸ್ತಾವ್ರೆ, ಎಷ್ಟು ವರ್ಷದಿಂದ ಸಾಕ್ತಾವ್ರೆ ಅವರು. ಅದು ಹೊರಗಡೆ ಬಿಟ್ಟು ಮೇಯಿಸ್ತಾವ್ರೆ. ಎಲ್ಲರೂ ಈ ಕಾಲದಲ್ಲಿ ಸೆಡ್ ಮಾಡಿಕೊಂಡು ಮೇಯಿಸ್ತಾವ್ರೆ. ಅವರು ಹೊರಗಡೆ ಬಿಟ್ಟು ಮೇಯಿಸ್ತಾವ್ರೆ ಅಂದ್ರೆ ಈ ವಯಸ್ಸಲ್ಲಿ ಪ್ರತಿಯೊಬ್ಬರು ಇದನ್ನ ನೋಡಿ ನೀವು ತಿಳ್ಕೋಬೇಕು. ಈಗಿನ ಕಾಲದ ಯುವಕರು ಉತ್ತೇಜನ ಕೊಡಬೇಕು. ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನನಗೆ ಮನಸ್ಸು ಕರಗೋಯ್ತು ಹಂಗೆ ಅವ್ರು ನೋಡ್ಬಿಟ್ಟು. ನಮ್ಮ ತಂದೆಗಿಂತ ಜಾಸ್ತಿ ವಯಸ್ಸಾಗದೆ ನಡೆಯೋಕ್ಕೆ ಆಗಲ್ಲ, ಅಷ್ಟೊಂದು ವಯಸ್ಸಿನಲ್ಲಿ ಅವರು ಈ ಥರ ಮಾಡ್ತಾವ್ರೆ ಅಂದರೆ ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ ನೀವು. ಅವ್ರ ಮಾತನ್ನ ನೀವು ಕೇಳ್ಬೇಕು. ನೀವು ಇವನು ಸುಳ್ಳು ಹೇಳ್ತಾ, ನಾನು ಯಾವುದೇ ವಿಡಿಯೋದಲ್ಲಿ ಸುಳ್ಳು ಹೇಳೋಕ್ಕೋಗಲ್ಲ, ಏನೈತೆ ಅದನ್ನೇ ಡೀಟೇಲಾಗಿ ಕೊಡ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಯಜಮಾನ್ರೆ, ನಿಮ್ಮ ಹೆಸರೇನು, ನೀವು ಯಾವ ಊರು?
ನಾವು ಅಲೆಮರ್ ದೊಡ್ಡಿ ಜುಂಜೆಯ.
ಜುಂಜಯ್ಯ ಅಂದ್ಬಿಟ್ಟು. ನೀವು ಎಷ್ಟು ವರ್ಷದಿಂದ ಕುರಿಗಳನ್ನ ಮೇಯಿಸ್ತಾ ಇದ್ದೀರಿ?
ನಾವು 50 ವರ್ಷದಿಂದ ಮೇಯಿಸ್ತಾವೆ.
50 ವರ್ಷದಿಂದ ಮೇಯಿಸ್ತಾವ್ರೆ ಅನ್ನೋ ಸ್ನೇಹಿತರೆ. ಎಷ್ಟು ಕುರಿ ಮೇಯಿಸ್ತಾ ಇದ್ದೀರಿ ಇವಾಗ?
ಇವಾಗ ಒಂದು 105 ಕುರಿ ಅವೆ.
ಈಗ 150 ಕುರಿ ಮೇಯಿಸ್ತಾ ಇದ್ದೀರಿ. ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ಹಿಂಗೆ ಬಿಟ್ಟು ಮೇಯಿಸ್ತಾ ಇದ್ದೀರಲ್ಲ ನೀವು?
ಏನು ಮಾಡ್ತೀಯಪ್ಪ, ಇಲ್ಲ ಅಲ್ಲಿ ಇಲ್ಲಿ ಹಳ್ಳಿ ಮೇಲೆ ಮೇಯಿಸ್ತಾವೆ. ಏನು ಪ್ರಾಬ್ಲಮ್ ಇಲ್ಲ ಇಲ್ಲ ಇಲ್ಲ.
ಯಾವ ರೈತರುಗಳು ನಿಮ್ಗೇನು ತೊಂದರೆ ಕೊಡಲ್ರೇ? ಈಗ ಕೂಡ್ಬೇಕಾದ್ರೆ ನೀವೇನು ಪದ್ಧತಿ ಮಾಡಿದ್ರೆ ಸಡ್ಡು ಮಾಡ್ಕೊಂಡಿದ್ದೀರಾ ಇಲ್ಲ ಒಟ್ಟಿಗೆ ಕೂಡ್ಬಿಟ್ಟಿರೋ?
ಸಡ್ಡು ಮಾಡ್ಕೊಂಡಿನಿ, ತಾರ್ಪಾಲ್ ಹಾಕೊಂಡು ವರ್ಷಕ್ಕೆ ಜಾಗಕ್ಕೆ ಎರಡು ಮರಿ ಕೊಡ್ತೀನಿ.
ಹಾಂ, ಎರಡೆರಡು ಮರಿ ಕೊಟ್ಬಿಡ್ತೀರಿ. ನಿಮ್ಮ ಮಕ್ಳುಗಳು ಯಾರು ಇಲ್ವೇ?
ನಮ್ಮ ಮಗ ಒಬ್ಬ ಅವನೇ, ಅವನೆಲ್ಲ ಊರಿಗೆ ಹೋಗೋನು.
ಹಾಂ, ಊರಿಗೆ ಹೋಗವ್ರೆ. ಇದೆಲ್ಲ ಉಸ್ತುವಾರಿ ನೀವೇ ನೋಡ್ಕೋತಾ ಇದ್ದೀರಿ.
ನಾವೇ ನೋಡ್ಕೊಳ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ನಾಟಿ ಕುರಿಗಳು, ಪ್ಯೂರ್ ನಾಟಿ ಕುರಿ ಇವು. ಅವರೇ ಸಹಿತ ಒಡ್ಕ ಬಂದು ಹೊರಗಡೆ ಮೇಯ್ಸ್ಕೊಂಡೋಗಿ ಕೂಡ್ತಾರೆ. ನೋಡಿ ಯಾವ ಥರ ಅವೆ ಅನ್ನೋದೊಂದು ಒಂದ್ಸತಿ ನೋಡಿ ನೀವು ಕುರಿಗಳ, ನಾಟಿ ಕುರಿ. ನೀವು ಬೇಕಾದರೆ ನೀವೇನಾರು ಮಾರೋವೇನಾರು ಇದ್ದಾವೆ ಟಗರುಗಳು ನೀವು ಕೊಡ್ತೀರಾ ಬಕ್ರಿ ಹಬ್ಬಕ್ಕೆ?
ಬಗ್ರಿ ಹಬ್ಬಕ್ಕೆ ಅಂತ ತಗರುಗಳಿಲ್ಲ, ಈ ಬಿತ್ತನೆ ತಗರುಗಳೇ ಮೂರನೇ ಬಿಟ್ಕೊಂಡಿರೋದು.
ಹಾಂ ಹಾಂ,
ಮರುಗಳಲ್ಲಿ ಕೊಟ್ಬಿಡ್ತೀವಿ, ಸಾಕ ಮರುಗಳಲ್ಲಿ.
ಈಗ ಕೊಡೋವಂಥ ವ್ಯವಹಾರ ಇದ್ದಾವೆ ನಿಮ್ಮ ತಾವು?
ಈ ಕೊಡೋವಂಥವು ಮರುಗಳವೆ.
ಮರುಗಳು ಇದಾವೆ ಅಂತೆ ಬಕ್ರಿ ಹಬ್ಬಕ್ಕೆ ಬೇಕಾದ್ರೆ ನೀವು.
ಬಕ್ರಿ ಹಬ್ಬಕ್ಕಾಗಲ್ಲ ಅವು.
ಬಕ್ರಿ ಹಬ್ಬಕ್ಕೆ ಆಗಲ್ವ ಹಂಗಾರೆ?
ತಗರ್ಕೊಳ್ಬೇಕು ಅವ್ರಿಗೆ.
ಹಾಂ ಹಾಂ, ಟಗರುಗಳು ಯಾವೂ ಇಲ್ಲ ಕೊಡೋವು.
ಸಾಕಾರು ಮರಿಯಲ್ಲಿ.
ಸಾಕು ಅಂತ ಮರಿಗಳವೆ. ಬೇಕಾದ್ರೆ ನೀವು ಪ್ಯೂರ್ ನಾಟಿ ಕುರಿ ತಗೊಂಡು ಹೋಗ್ಬೋದು. ಇವ್ರಿಗೆ ಹನ್ನಳ್ಳಿಗೆ ಬಂದರೆ ನಿಮಗೆ ಸಿಗ್ತಾರೆ. ಇಲ್ಲಿ ಕಾಂಟ್ಯಾಕ್ಟ್ಗೆ ಇವ್ರಿಗೆ ಬಂದು ನೀವು ತಗೊಂಡು ಹೋಗ್ಬೋದು ಸ್ನೇಹಿತರೆ. ಆದರೆ ನಮ್ಮ ರೈತರುಗಳು ಇವೆಲ್ಲ ತಿಳ್ಕೊಂಡು ನೀವು ಪ್ರತಿಯೊಬ್ಬರು ಮುಂದೆ ಬರಬೇಕು, ಇವ್ರು ನೋಡಿ ಕಲಿಬೇಕು ನೀವು ಪ್ರತಿಯೊಬ್ಬರು. ಅದಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿ ತೋರ್ಸ ನೋಡಿ. ಇನ್ನೊಂದ್ಸತಿ ತೋರ್ಸಪ್ಪ ಕುರಿಗಳು, ನಾಟಿ ಕುರಿಗಳು ಇವು. ಈ ಥರ ಸಾಕ್ತಾವ್ರ ಲೆಕ್ಕ ಹಾಕೊಳ್ಳಿ. 4 ಸಾಕೋಕೆ 2 ಸಾಕೋಕೆ ಸುಸ್ತಾಗೋಯ್ತಾರೆ ನಮ್ಮ ಜನಗಳು. ವಯಸ್ಸಾದ್ರೆ ಅವ್ರಿಗೆ 80 ವರ್ಷ ಆದ್ರೂ ಸಾಕ್ತಾವ್ರೆ ಅಂದರೆ ಅವ್ರು ಯಾವ ಥರ ಇರ್ಬೇಕು ಅವ್ರದ್ದು. ಆಗಲ್ಲ ಕಣಪ್ಪ, ಈ ಕಾಲದಲ್ಲಿ ಜೀವನ ಮಾಡಕ್ಕೆ ಆಗಲ್ಲ ಅಂತಾರೆ. ಇವ್ರು ನೋಡಿ ಕಲೀರಿ ನೀವು ಪ್ರತಿಯೊಬ್ರು. ಕುರಿ ಸಾಕ್ತಾ ಇರೋದು ನೋಡ್ಬಿಟ್ಟು ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇದ್ದೀನಿ.
ಎಲ್ಲ.
ಟಗರಾದ್ರೆ ಈಗ ಇಲ್ಲೇ ಹುಟ್ಟು ಟಗರು ನೀವು ಬಿಟ್ಕೊಂಡ್ರೆ.
ಅಯ್ಯೋ, ನಾ ಇಲ್ಲೇ ಹುಟ್ಟಿರೋ ಟಗರನ್ನ ಬಿಟ್ಟಿರೋದು. ಇದ ತಗೊಂಡಿದ್ದು ಒಂದು ಹನುಮಗಾರ್ಡನ್ ತಂದಿದ್ದು ಟಗರ ಈಗ ತಗೊಂಡಿದ್ದೆ. ಇದು 6 ವರ್ಷ ಆಗದೆ.
ಇದು 6 ವರ್ಷ ಆಗೈತಾ?
ಹ್ಞೂ.
ಈ ಟಗರು ತಗೊಂಡು?
ಹ್ಞೂ.
ಬೇರೆ ಕಡೆ ತಗೊಬಂದ್ರ ನೀವದ?
ಹ್ಞೂ, ಬೇರೆ ಕಡೆ ತಗೊಂಬಂದಿತ್ತು. ಈ ಟಗರಿಗೆ ಹುಟ್ಟವೆ ಮರಿ, ಒಂದು ಬಿಡೋದಿಲ್ಲ, ಎಲ್ಲ ಎತ್ಕೊಂಡು ಹೋಗ್ತಾರೆ ಸಾಕೋದು. ಈ ಮರಿ ಇದೇ ಸೇಮ್ ಬರ್ತವೆ.
ಇದೇ ಸೇಮ್ ಬರ್ತದೆ ಟಗರುಗಳು.
ಹ್ಞೂ, ನಾಟಿ ಕುರಿಲಿ ಇದೇ ಸೇಮ್ ಬರ್ತವೆ. ನಾಟಿ ಟಗರು ಒಂದು ಎರಡಾಗ ನೀನೇನಿಲ್ಲ.
ಇನ್ನೇನು ಇಲ್ಲ.
ಅಕ್ಕ, ಸರ್ಕಾರದಿಂದ ನಿಮ್ಗೆ ಏನಾರ ಸವಲತ್ತುಗಳು ಕೊಡ್ತಾ ಇದಾರೆ ಈಗ?
ಇನ್ನೇನು ಕೊಟ್ಟಾರಪ್ಪ?
ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಹ್ಞೂ.
ಇದೇ ಕುರಿ ಮೇಯ್ಸ್ಕೊಂಡು ಮನೆ ತೆಗ್ದು.
ಕುರಿ ಮೇಯ್ಸ್ಕೊಂಡಿರೋದು ಈ
ಏನಿಲ್ಲ ನಿಮಗೆ. ಓಟ್ ಪಿಂಚಣಿ ಎಷ್ಟು ಬರ್ತಾ ಇದೆ?
600 ರೂಪಾಯಿ ಬರ್ತದೆ.
ನೋಡಿ, 600 ರೂಪಾಯಿ ಕೊಡ್ತಾವ್ರ ಲೆಕ್ಕ ಹಾಕು. ಇಂಥ ನಮ್ಮ ರೈತರುಗಳಿಗೆ 600 ರೂಪಾಯಿ ಅವ್ರು ಒಂದು ದಿನಕ್ಕೆಲ್ಲ ಒಂದು ಸೆಕೆಂಡ್ ಖರ್ಚು ಮಾಡ್ಬಿಡ್ತಾರೆ ದುಡ್ಡ. ಅಂಥದ್ರಲ್ಲಿ ಇಂಥ ವಯಸ್ಸಾದವ್ರಿಗೆ, ಇಂಥ ನಮ್ಮ ರೈತರುಗಳಿಗೆ 600 ರೂಪಾಯಿ ಕೊಡ್ತಾರೆ. ಎಲ್ಲೆಲ್ಲ ದುಡ್ಡ ಹೆಚ್ಚಿಸ್ಕೊಯ್ತಾರೆ. ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಇಂಥ ಓಟ್ ಪಿಂಚಣಿ 1,500 2,000 ಕೊಟ್ರು ಅದು ಕಮ್ಮಿನೇ. ಇವರು ನಮ್ಮ ತಾಯಿ ಇದ್ದಂಗೆ ಇವರು. ಇಂಥವ್ರಿಗೆ, ಭೂಮಿ ತಾಯಿ ಇದ್ದಂಗೆ ಇಂಥವ್ರಿಗೆ ಹೆಲ್ಪ್ ಮಾಡ್ಬೇಕು ಸರ್ಕಾರ.
ಹ್ಞೂ, ಮಾಡ್ತಾರೆ. ಏನು ಮಾಡೋರಪ್ಪ, ನಾವು ಗೇಯ್ಬೇಕು, ತಿನ್ಬೇಕು.
ಪ್ರಾಬ್ಲಮ್ ಕೊಟ್ಬಿಡ್ತೀವಿ.
ಯಜಮಾನ್ರೆ, ಟೋಟಲ್ ಇವಾಗ ಎಷ್ಟು ಕುರಿ ಸಾಕ್ತಾ ಇದೀರಿ ನೀವು?
ಎಲ್ಲ ಮೈಕಲೆಲ್ಲ ಒಂದು 200 ಅವೆ.
ಇನ್ನು ವರ್ಷಕ್ಕೆ ಎಷ್ಟು ಮಾರ್ತೀರಿ?
ಒಂದು ಎರಡು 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 ಮೂರು ಖರ್ಚಿಗೆ ಮಾಡ್ಕೊಂತೀವಿ ನಾವು. ಊಟದ ಖರ್ಚು ಅದೆಲ್ಲ ಬೇಡವೆ?
ಹಾಂ. ಏನು ಸೈಜ್ ಮರಿಗಳು ಕೊಡ್ತೀರಿ ನೀವು ಮಾರುವಾಗ?
ಮಾರುವಾಗ ಒಂದು 3 ತಿಂಗಳ ಮರಿಯ ಕೊಡ್ತೀವಿ.
3 ತಿಂಗಳು ಮರಿ ಕೊಟ್ಬಿಡ್ತೀರಿ.
ಹ್ಞೂ, 3 ತಿಂಗಳ ಮರಿ 5,000, 5,500, 6,000.
ಬರೀ ಟಗರುಗಳೇ ಕೊಡ್ತೀರೋ ಇಲ್ಲ ಕರಗಿಗಳನ್ನೇ ಕೊಡ್ತೀರೋ ಬೇರೆ?
ಇಲ್ಲ ಇಲ್ಲ, ಟಗರು ಮರಿ ಕೊಡ್ತೀವಿ.
ಬರೀ ಟಗರ ಇಂಗ್ಲೀಷಿ ಕೊಟ್ಬಿಡ್ತೀರಿ.
ಹ್ಞೂ, ಟಗರು ಮರಿಗೂ ಕೊಡ್ತೀವಿ ಸಾಕೋರು. ಆಮೇಲೆ ಕಟ್ಕರಿಗೆ ಏನು ಮರಿ ಕೊಡ್ತೀವಿ.
ಕಟ್ಟಿಗೆ ಕಣ್ಣಿಗೆ ಎಂಟು ಮರಿ ಕೊಟ್ಬಿಡ್ತೀರಿ, ಸಾಕೋರಿಗೆ ಟಗರು ಮರಿಗಳು ಕೊಡ್ತೀರಿ.
ಹ್ಞೂ.
ಈ ಥರ ಇಂಗ್ಲೀಷ್ ಇಂಗ್ಲೀಷಿ ಕೊಟ್ಬಿಡ್ತೀರಿ.
ಕೊಡು ಕೊಟ್ಟು ಕೊಡು.
ನೀವು ಮೈ ತೊಳಿಬೇಕಾದ್ರೆ ಏನು ಮಾಡ್ತೀರಿ ಇವಕ್ಕೆಲ್ಲ ಕುರಿಗಳಿಗೆ?
ಹ್ಞೂ, ಈ ಕೆರೆಯಲ್ಲಿ ಮೈ ತೊಳಿಬೇಕು.
ಕೆರೆಯಲ್ಲಿ ಮೈ ತೊಳಿತೀರಿ, ನೀವೇ ತೊಳಿತೀರಿ?
ಹ್ಞೂ ಹ್ಞೂ, ನಾವೇ ತೊಳಿಬೇಕು.
ನಾವು ಎಷ್ಟು ದಿವ್ಸ ಒಂದ್ಸತಿ ತೊಳಿತೀರಿ?
ನಾವು ಈ ಕೊಳೆ ಆದರೆ 3 ತಿಂಗಳಿಗೊಂದು ಅಪ್ಪ ತೊಳಿತೀವಿ.
3 ದಿವಸ ತೊಳೆದು ಬಿಡ್ತೀರಿ 3 ತಿಂಗಳಿಗೆ.
ಹ್ಞೂ.
ಈಗ ಕೆಲಸ ಎಲ್ಲ ಕರೆಕ್ಟಾಗಿ ಹಾಕಿಸ್ತಾ ಇರ್ತಾನೆ.
ಓ ಹೋ ಹೋ, ಕಾಯಿಲೆ ಬಂದು ಇಂಜೆಕ್ಷನ್ ಹಾಕ್ತು.
ಸರಿ ಯಜಮಾನ್ರೆ. ಸ್ನೇಹಿತರೆ, ನಮ್ಮ ಸ್ನೇಹಿತರು, ನಮ್ಮ ಯಜಮಾನರಾದಂಥ ಇವರು ಆದಷ್ಟು ಇನ್ಫಾರ್ಮೇಷನ್ ಕೊಟ್ಟವ್ರೆ.
ಹ್ಞೂ.
ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.